ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರ ಪ್ರವಚನಾಸಕ್ತಾನ್ ನಿರ್ಮಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುರ್ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸ ರಚಿಸಿದ ಭವ್ಯ ಗ್ರಂಥ ರೂಪಕ ಗದ್ಯ ಮಾಲವಾಗಿದೆ. 180 ಗದ್ಯಗಳು ಶಾಸ್ತ್ರ ಪ್ರಮೇಯಗಳಾಗಿದೆ. ನಾವು 81ನೆಯ ಗದ್ಯ ಚಿಂತಿಸುತ್ತಿದ್ದೆವು. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಎಂದಾಗ 18 ಪುರಾಣಗಳು, 4 ಲಕ್ಷ ಶ್ಲೋಕಗಳ ಅಭಿಪ್ರಾಯವನ್ನು ಶ್ರೀ ಪುರಂದರದಾಸರು ಇಲ್ಲಿ ಪುರಾಣ ಪುರುಷೋತ್ತಮ ಎಂದು ತಿಳಿಸಿದ್ದಾರೆ. 4 ಲಕ್ಷ ಶ್ಲೋಕಗಳನ್ನು ಹೇಳುವ ಕೇಳುವ ಯೋಗ್ಯತೆ ನಮ್ಮದಲ್ಲ. ಆದ್ದರಿಂದ ಶ್ರೀಮದಾನಂದ ತೀರ್ಥರು ಉದಾಹರಿಸಿರುವ ಪುರಾಣದ ವಾಕ್ಯಗಳನ್ನು ನಾವು ಚಿಂತಿಸುತ್ತಿದ್ದೆವು. ಮತ್ಸ್ಯ ಪುರಾಣದ ಮುಂದಿನ ವಾಕ್ಯ ಹೀಗಿದೆ: ಅನನ್ಯಾಧೀನ ಶಕ್ತಿತ್ವಾದ್ ಹರಿಹಿ ಸ್ವ ಇತಿ ಚ ಉಚ್ಯತೆ ಎಂಬುದು ಮತ್ಸ್ಯ ಪುರಾಣದ ವಾಕ್ಯ. ಭಗವಂತನನ್ನು ಹೇಗೆ ತಿಳಿಯಬೇಕು? ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಹೇಳಿದ್ದನ್ನು ಪುರಾಣದಲ್ಲಿ ನಾವು ಹೊಕ್ಕಾಗ ಭಗವಂತನನ್ನು ತಿಳಿಸಿಕೊಡುವ ಕ್ರಮ ವೇದವ್ಯಾಸರೇ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಭಗವಂತನ ಲಕ್ಷಣವನ್ನು ಹೇಳ್ತಾ ಇದ್ದಾರೆ. ಅನನ್ಯಾಧೀನ ಶಕ್ತಿತ್ವಾತ್ ಹರಿಹಿ ಸ್ವ ಇತಿ ಚ ಉಚ್ಯತೆ. ಇದರಲ್ಲಿ ಎರಡು ಭಾಗವನ್ನಾಗಿ ನಾವು ನೋಡಬಹುದು. ಭಗವಂತ ಹರಿ, ಈ ಹರಿ ಎಂಬತಕ್ಕಂಥವನು ಯಾಕೆ ಹೇಳಿದ್ದಾರೆ? ನಾವು ಹಿಂದೆ ಹೇಳಿದಂತೆ ನಮ್ಮ ಬಿಂಬ ಉಪಾಸನೆ ಮಾಡ್ತಾ ಇದ್ದೇವೆ. ನಮ್ಮ ಸ್ವರೂಪಕ್ಕೆ ಅಡ್ಡಿಯಾಗಿರ್ತಕ್ಕಂಥದ್ದು ಲಿಂಗ ಶರೀರ. ಲಿಂಗ ಶರೀರದಿಂದ ಅನಾದ ಕಾಮಕರ್ಮಗಳಿಂದ ಕೂಡಿದ್ದಾಗಿದೆ. ಅದರಿಂದ ಈ ಸಂಸಾರವೆಂಬತಕ್ಕಂಥ ಬಂಧನ ಉಂಟಾಗಿದೆ. ಈ ಬಂಧನ ನಿವಾರಣೆಗೆ ನಾವು ಕತ್ತರಿ ಪ್ರಯೋಗ ಮಾಡಬೇಕು. ಆದ್ದರಿಂದ ಈ ಕತ್ತರಿ ಪ್ರಯೋಗ ಯಾರಿಂದ ಏನು ಮಾಡಬೇಕು? ಹರಿಬೇಕು.
ಯಾವ ಲಿಂಗ ಶರೀರವನ್ನು ಹರಿದು ಹಾಕಬೇಕು. ಹರಿ ಎಂಬತಕ್ಕಂಥದ್ದು ಭಗವಂತ ನಾಮಧೇಯವೂ ಹೌದು, ಕ್ರಿಯಾವಾಚಕವೂ ಹೌದು, ಗುಣವಾಚಕವೂ ಹೌದು. ಆದ್ದರಿಂದ ಹರಿ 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 ಎಂದು ಭಗವಂತನನ್ನು ಕೇಳಿಕೊಂಡಾಗ ನಮಗೆ ತಕ್ಷಣದಲ್ಲಿ ಬೇಕಾಗಿರ್ತಕ್ಕಂಥದ್ದು ಲಿಂಗದೇಹ ಭಂಗ. ಆದ್ದರಿಂದಲೇ ಆ ಹರಿ ಶಬ್ದವನ್ನು ವೇದವ್ಯಾಸ ದೇವರೇ ಇಲ್ಲಿ ನಮಗೆ ಪರಿಚಯಿಸುತ್ತಿದ್ದಾರೆ. ಹರಿ ಹೇಗಿದ್ದಾನಪ್ಪ ಅಂದರೆ ಅವನು ನಮ್ಮಂತೆಯೇ ಬಂಧಿತನಾಗಿದ್ದೇನೇನು ಅಂತ ಹೇಳಿದರೆ ಸುತರಾಮ್ ಇಲ್ಲ. ಏಕೆಂದರೆ ನಾವು ಬಂಧಿತರಾಗಿದ್ದರೆ ಇನ್ನೊಬ್ಬ ಬಂಧಿತನನ್ನು ಹೇಗೆ ತಾನೇ ಬಿಡಿಸಲು ಸಾಧ್ಯ? ಆದ್ದರಿಂದ ಮೊಟ್ಟ ಮೊದಲಿಗೆ ನಾವು ಏನು ತಿಳಿದುಕೊಳ್ಳಬೇಕು? ಹರಿಯ ಲಕ್ಷಣ ಅನನ್ಯ ಅಧೀನ ಶಕ್ತಿತ್ವಾತ್. ಭಗವಂತ ಬೇರೆಯವರ ಅಧೀನದಲ್ಲಿ ಇಲ್ಲ. ಬೇರೆಯವರು ಅಂದರೆ ಯಾರು? ಭಗವಂತನ ಒಬ್ಬನೇ ಇರುವುದರಿಂದ ಬೇರೆಯವರು ಅಂತ ಯಾಕೆ ಪ್ರಸಕ್ತವಾಯಿತು ಅಂತ ಹೇಳಿದರೆ, ಪುರಾಣ ಪುರುಷೋತ್ತಮನಲ್ಲಿ ನಾವು ಅನಂತಾನಂತ ನಾಮಗಳನ್ನು ಕೇಳುತ್ತೇವೆ. ನಾವು ಭಗವಂತನ ಯಾರು ನೋಡುವುದಿಲ್ಲ. ಏಕೆ? ಅವನು ಅವ್ಯಕ್ತ ಸ್ವಭಾವ. ಹಾಗಾದರೆ ದೇವತೆಗಳು ಅವ್ಯಕ್ತರು, ದೈತ್ಯರು, ಪ್ರೇತಗಳು ಇವು ಅವ್ಯಕ್ತವಾಗಿದೆ. ಅವ್ಯಕ್ತವಾಗಿದೆ ಅಂತ ಹೇಳಿದ ಕೂಡಲೇ ಯಾವುದನ್ನು ನಾವು ತಗೋಬೇಕು ಅಂತ ಹೇಳಿದಾಗ, ಯಾವುದು ಇನ್ನೊಬ್ಬರ ಅಧೀನವಿಲ್ಲದೆ ಇರತಕ್ಕಂಥ ಅವ್ಯಕ್ತ ಶಕ್ತಿ ಇರತಕ್ಕಂಥದ್ದು ಯಾವುದು ಅಂದರೆ ಕೇವಲ ಭಗವಂತ ಮಾತ್ರ. ಅವನ ಹೆಸರು ಹರಿ. ಅನನ್ಯಾಧೀನ ಶಕ್ತಿತ್ವಾತ್. ಅವನ ಶಕ್ತಿ ಯಾರ್ದದು ಶಕ್ತಿ ಅಂದರೆ ಸ್ವ, ಅವನ ಸ್ವರೂಪ, ಸ್ವಾಧೀನ ಅಂದ ಹೆಸರು. ಭಗವಂತನ ಅಧೀನದಲ್ಲೇ ಸಕಲವೂ ಇದೆ. ಸ್ವ ಇತಿ ಚ ಉಚ್ಯತೆ. ಸ್ವ ಅಂತ ಹೇಳಿದರೆ ಸುವ ಅಂತ ಹೇಳಿ ಭಗವಂತನೇ ಸಮ್ಯಕ್ ಜ್ಞಾನವುಳ್ಳವ, ಅತಿಶಯವಾದ ಜ್ಞಾನವುಳ್ಳವ ಎಂದು ಅರ್ಥವಾಗುತ್ತದೆ. ಉಳಿದ ಯಾರಿಗೂ ಈ ಜ್ಞಾನ ಇರುವುದಿಲ್ಲ, ಸ್ವರೂಪದಲ್ಲೂ ಇರುವುದಿಲ್ಲ, ಪ್ರವೃತ್ತಿಯಲ್ಲಂತೂ ಮನೋವೃತ್ತಿ ಧರ್ಮದಲ್ಲಂತೂ ಇನ್ನೂ ಇರುವುದೇ ಇಲ್ಲ ಎಂದರ್ಥ. ಭ್ರಾಂತಿ ಮತ್ತು ಅಜ್ಞಾನದಲ್ಲೇ ತೊಡಗಿರುತ್ತಾರೆ ಎಂದು ಹೆಸರು. ಅನನ್ಯಾಧೀನ ಶಕ್ತಿತ್ವಾತ್ ಎಂಬತಕ್ಕಂಥದ್ದನ್ನು ಭಗವಂತನ ಸ್ವರೂಪವನ್ನು ಚಿಂತನೆ ಮಾಡುವಾಗ ಶ್ರೀಮದಾನಂದ ತೀರ್ಥರು ಒಂದೇ ಉದಾಹರಣೆಯಿಂದ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಭಗವಂತನ ಲಕ್ಷಣ ಹೇಗಿದೆ ಅಂದರೆ, ಸ್ವಪಾರಗತ ಅಖಿಲ ವಿಶೇಷ ವಿಷಯಂ ಈಶ್ವರ ಜ್ಞಾನಂ ಅಂತ ಹೇಳಿದ್ದಾರೆ. ಸ್ವ ಅಂದರೆ ಸ್ವಪರ, ಸ್ವಪರ ಗತ ಅಖಿಲ ವಿಶೇಷ ವಿಷಯಂ, ಇದರಲ್ಲಿ ಪೂರ್ಣನಾಗಿದ್ದಾನೆ. ತನ್ನದು ಅನನ್ಯ ಅಧೀನ ಶಕ್ತಿತ್ವಾತ್, ಬೇರೆಯವರ ಶಕ್ತಿ ಅಧೀನದಲ್ಲಿ ಇಲ್ಲ. ಹಾಗಾದ್ರೆ ಹೇಗಿದ್ದಾನೆ? ಸ್ವಾಧೀನ ಶಕ್ತಿತ್ವಾತ್ ಅಂತ. ಸ್ವ ಅದನ್ನು ಶ್ರೀಮದಾನಂದ ತೀರ್ಥರು ತಿಳಿಸಿಕೊಟ್ಟಿದ್ದಾರೆ. ಸ್ವಪರಗತ ಅಖಿಲ ವಿಶೇಷ ವಿಷಯಂ, ತನ್ನ ಮತ್ತು ಪರ ಅಂದರೆ ಸಕಲ ಜೀವರ ಅಖಿಲ ಅಶೇಷ ವಿಶೇಷ ವಿಷಯಂ, ಸಮಸ್ತವು ಇನ್ನು ಉಳಿದೇ ಇಲ್ಲ, ಎಲ್ಲ ವಿಜ್ಞಾನವನ್ನು ಸಹ ತಳಸ್ಪರ್ಶವಾಗಿ ತಿಳಿದಿರ್ತಕ್ಕಂಥವನು ಭಗವಂತ, ಅವನು ಭಗವಂತನ ಲಕ್ಷಣ. ಅದನ್ನು ಸ್ವಾಧೀನ ಎಂದ ಹೆಸರು. ಅನನ್ಯಾಧೀನ ಶಕ್ತಿತ್ವಾತ್ ಹರಿಹಿ. ಇದನ್ನು ಜ್ಞಾನಿಗಳು ಹೇಗೆ ವರ್ಣಿಸುತ್ತಾರೆ ಅಂದರೆ, ಭಗವಂತನ ಜ್ಞಾನ ಹೇಗಿದೆ ಅಂದರೆ ಸರ್ವಾರ್ಥ ವಿಷಯಕಂ ಈಶ್ವರ ಜ್ಞಾನಂ, ಸರ್ವಾರ್ಥಕ ವಿಷಯಕಂ ನಿಯಮೇನ ಯಥಾರ್ಥಂ ತತ್ಸ್ವರೂಪಂ ಅನಾದಿ ನಿತ್ಯಂ ಸ್ವತಂತ್ರಂ ನಿರತಿಶಯ ಸ್ಪಷ್ಟಂ. ನಿರತಿಶಯ ಸ್ಪಷ್ಟಂ, ಭಗವಂತನದು ಎಷ್ಟು ಸ್ಪಷ್ಟ ಜ್ಞಾನವಿದೆ, ನಿರತಿಶಯ, ಯಾರೂ ಸಹ ಅದನ್ನು ಅಳೆಯುವುದಕ್ಕೆ ಸಾಧ್ಯವಿಲ್ಲ. ಪೂರ್ಣ ಜ್ಞಾನಿ ಎಂಬತಕ್ಕಂಥದ್ದನ್ನಲ್ಲಿ ತೋರಿಸ್ತಾ ಇದೆ ಈ ಶಬ್ದಗಳಿಂದ. ಆದ್ದರಿಂದ ಭಗವಂತ ಅನನ್ಯ ಅಧೀನ ಶಕ್ತಿ ಹೊಂದಿರತಕ್ಕಂಥವನು. ಇದನ್ನು ಸ್ವಾಧೀನ ಸ್ವ ಇತಿ ಚ ಉಚ್ಯತೆ ಎಂಬತಕ್ಕಂತಾಗಿ ಪುರಂದರದಾಸರು ಪುರಾಣ ಪುರುಷೋತ್ತಮನ ಲಕ್ಷಣವನ್ನು ವೇದವ್ಯಾಸರ ವಾಕ್ಯದಿಂದ ನಮಗೆ ತಿಳಿಸುತ್ತಾ ಇದ್ದಾರೆ. ಈ ವೇದವ್ಯಾಸರ ವಾಕ್ಯವನ್ನು ಶ್ರೀಮದ್ ಆನಂದ ತೀರ್ಥರು ಭಾಗವತದ 3ನೇ ಸ್ಕಂದದ 25ನೇ ಅಧ್ಯಾಯದ 46ನೇ ಶ್ಲೋಕದಲ್ಲಿ ಶ್ರೀ ವೇದವ್ಯಾಸರೇ ಕರ್ದಮ ಋಷಿಗಳು ಭಗವಂತನ ಹೇಗೆ ಕಂಡುಕೊಂಡರು ಎಂಬ ಪ್ರಾಸಂಗಿಕವಾಗಿ ಭಗವಂತನ ಗುಣವನ್ನು ತಿಳಿಸ್ತಾ ಇದ್ದಾರೆ. ಕರ್ದಮ ಋಷಿಗಳು ಭಗವಂತನ ಆರಾಧನೆ ಮಾಡೋಕ್ಕೆ ತಪಸ್ಸಿಗೆ ಸಾಕ್ಷಾತ್ ಮಗನಾಗಿ ಜನಿಸಿದರೂ ಸಹ ಅದು ಬಾಹ್ಯದಲ್ಲಿ ಕಂಡ ರೂಪವಾಯಿತು. ತನ್ನ ಸ್ವರೂಪ ಭಗವಂತ ತನ್ನ ಹೃದಯದಲ್ಲಿ ಕಾಣಬೇಕಾದ್ದರಿಂದ ಅರಣ್ಯದಲ್ಲಿ ಹೋಗಿ ಭಗವಂತನ ಚಿಂತನೆ ಮಾಡುತ್ತಾ ಕುಳಿತಾಗ ಕಂಡುಕೊಂಡರು. ಹೇಗೆ ಕಂಡುಕೊಂಡರು ಎಂಬತಕ್ಕಂಥ ತೋರಿಸ್ತಾ ಇದ್ದಾರೆ. ಆತ್ಮಾನಂ ಸರ್ವಭೂತೇಷು ಭಗವಂತಂ ಅವಸ್ಥಿತಂ ಅಪಶ್ಯ ಸರ್ವಭೂತಾನಿ ಭಗವತ್ಯಪಿ ಚ ಆತ್ಮನಿ.
ಭಗವಂತನನ್ನು ಎಲ್ಲಿ ನಾವು ಕಾಣಬೇಕು? ನಮ್ಮ ಬಿಂಬರೂಪನನ್ನು ಕಾಣಬೇಕು, ಹೃದಯಾಕಾಶದಲ್ಲಿ ಕಾಣಬೇಕು. ಹೇಗಂತೆ ಕಾಣಬೇಕು? ಎಲ್ಲವೂ ಶ್ರೀಹರಿಯದು ಮತ್ತು ಹರಿಯ ಅಧೀನ ಅಂತ ತಿಳಿದು ತನ್ನದು ಒಂದು ಯಾವುದನ್ನು ತಿಳಿಯದೆ ಶೀತ ಉಷ್ಣ ಮೊದಲಾದ ದ್ವಂದ್ವಗಳನ್ನು ಸಹಿಸುವ ವಸ್ತುಗಳನ್ನು ಯಥಾವತ್ತಾಗಿ ತಿಳಿದ ಸಮದೃಕ್ ಶ್ರೀಹರಿಯೇ ಸ್ವತಂತ್ರ. ಇಲ್ಲೂ ಸಹ ಶ್ರೀಹರಿ ಶಬ್ದವನ್ನೇ ಹೇಳಿದ್ದಾರೆ. ಶ್ರೀಹರಿ ಸ್ವತಂತ್ರನಾಗಿದ್ದಾನೆ, ಅನನ್ಯ ಅಧೀನ ಇಲ್ಲ ಎಂಬತಕ್ಕಂಥದ್ದು, ಸ್ವಾಧೀನ ಎಂಬತಕ್ಕಂಥ ತೋರಿಸ್ಕೊಡ್ತಾ ಇರೋದು ಸ್ವತಂತ್ರ. ಸ್ವತಂತ್ರ ಶಬ್ದಕ್ಕೆ ಭಗವಂತ ಏನಂತ ಹೆಸರು ಅಂದರೆ ಸ್ವೇಚ್ಛಾನುಸಾರಿತಮೇವ ಸ್ವಾತಂತ್ರ್ಯಂ ಹಿ ವಿದೋ ವಿದುಹು ಎಂದು ಶ್ರೀಮದಾನಂದ ತೀರ್ಥರೇ ಸ್ವತಂತ್ರ ಶಬ್ದದ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಸ್ವೇಚ್ಛಾನುಸಾರಿತಮೇವ ಸ್ವರೂಪಂ ಸ್ವೇಚ್ಛಾನುಸಾರಿತಮೇವ ಸ್ವಾತಂತ್ರ್ಯಂ ಹಿ ವಿದೋ ವಿದುಹು. ಸ್ವೇಚ್ಛಾ ತನ್ನ ಇಚ್ಛೆಯಂತೆ ನಡೆದುಕೊಳ್ಳುವನು ಎಂಬತಕ್ಕಂಥದ್ದನ್ನು ನೇರವಾದ ವಾಕ್ಯ ಈ ಪುರಾಣ ವಾಕ್ಯದಲ್ಲಿ ತಿಳಿಸಿಕೊಟ್ಟಿರೋದು. ಅನನ್ಯ ಅಧೀನ ಇಲ್ಲದೆ ಇರತಕ್ಕಂಥದ್ದು, ಅನನ್ಯ ಅಧೀನ, ಅನನ್ಯ ಅಧೀನ ಶಕ್ತಿತ್ವಾತ್, ಬೇರೆಯವರ ಅಧೀನ ಇಲ್ಲದೆ ಇರತಕ್ಕಂಥದ್ದು ಅಂತ ಪರೋಕ್ಷವಾಗಿ ತಿಳಿಸಿಕೊಡ್ತಿದ್ದಾರೆ. ಹೀಗೆ ವೇದವ್ಯಾಸರ ರೂಪವನ್ನು, ವೇದವ್ಯಾಸರ ಗುಣಚಿಂತನೆಯನ್ನು ಮಾಡುವಾಗ ಒಂದು ನೇರವಾದ ಉಕ್ತಿ, ಇನ್ನೊಂದು ಅದಕ್ಕೆ ಯಾವುದೇ ದೋಷ ಬರಬಾರದು ಅಂತ ಹೇಳಿ ಸ್ವೇಚ್ಛಾನುಸಾರಿತಮೇವ ಸ್ವಾತಂತ್ರ್ಯಂ ಈ ವಿಧೋ ವಿದುಹು ಎಂದು ಶ್ರೀಮದಾನಂದ ತೀರ್ಥರು ವ್ಯಾಖ್ಯಾನದಲ್ಲಿ ಸ್ಪಷ್ಟಪಡಿಸಿಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಕರ್ದಮ ಋಷಿಗಳಾಗಲಿ ಯಾರೇ ಸಾಧಕರು ಭಗವಂತನ ಏನಂತ ತಿಳಿಯಬೇಕು? ಭಗವಂತ ಸ್ವತಂತ್ರನಾಗಿದ್ದಾನೆ, ಅವನು ಯಾರ ಅಧೀನವಾಗಿಯೂ ಇಲ್ಲ ಮತ್ತು ಭಗವಂತ ಎಲ್ಲರ ಅಂತರ್ಯಾಮಿ ಮತ್ತು ನಮ್ಮ ಅಂತರ್ಯಾಮಿಯಾಗಿದ್ದಾನೆ. ಶ್ರೀಹರಿಯಲ್ಲಿಯೇ ರಮಿಸುವ, ಆದ್ದರಿಂದ ತಾನು ಸ್ವತಂತ್ರ ಕರ್ತೃವೆಂಬ ಅಭಿಮಾನವಿಲ್ಲದ, ಕ್ರೋಧ ಆವೇಶವಿಲ್ಲದ ಮನಸ್ಸುಳ್ಳ, ಸಂಪತ್ತಿನಲ್ಲಿಯೂ ವಿಪತ್ತಿನಲ್ಲಿಯೂ ನಿಶ್ಚಲವಾದ ಸಮುದ್ರದಂತೆ ಕರ್ದಮರು ಭಗವಂತನನ್ನು ಆರಾಧಿಸಿದರು. ಎಲ್ಲ ಪದಾರ್ಥಗಳಲ್ಲಿಯೂ ಅಂತರ್ಯಾಮಿಯಾಗಿ ಅವಸ್ಥಿತಂ ಇರುವ ಗುಣಪೂರ್ಣನಾದ ಆತ್ಮಾನಾಮದೇ ಸರ್ವ ಸೌಭಾಗ್ಯ ಗುಣಗಳ ಗಣಿಯಾದ ಭಗವಂತಂ ಶ್ರೀಹರಿಯನ್ನು ಅಪರೋಕ್ಷದಿಂದ ಕಂಡರು ಎಂದೇ ಅರ್ಥ.
ಇಲ್ಲಿ ಸ್ವ ಅಂದರೆ ಇನ್ನೊಬ್ಬರಿಗೆ ಅಧೀನವಲ್ಲದ ಶಕ್ತಿ ಉಳ್ಳವನು. ಈ ರೀತಿಯಲ್ಲಿ ಮತ್ಸ್ಯ ಪುರಾಣದಲ್ಲಿ ಹೇಳಿದ್ದಾರೆ. ಅನನ್ಯಾಧೀನ ಶಕ್ತಿತ್ವಾದ್ ಹರಿಹಿ ಸ್ವ ಇತಿ ಉಚ್ಯತೆ. ವಾಸುದೇವೇ ಭಗವತಿ ಸರ್ವಜ್ಞ ಪ್ರತ್ಯಗಾತ್ಮನಿ ಪರೇಣ ಭಕ್ತಿಭಾವೇನ ಲಭ್ಯತ್ವಾತ್ ಮುಕ್ತ ಬಂಧನಂ. ಇಚ್ಛಾದ್ವೇಷವಿಹೀನೇನ ಸರ್ವತ್ರ ಸಮಚೇತಸ ಭಗವದ್ಭಕ್ತಿಯೋಗೇನ ಪ್ರಾಪ್ತೋ ಭಾಗವತಿಂ ಗತಿಂ. ಎಲ್ಲೆಡೆಯಲ್ಲಿಯೂ ಇದ್ದು ಕ್ರೀಡಿಸುವ ವಾಸುದೇವ, ಅಶೇಷ ವಿಶೇಷ ಆಕಾರದಿಂದ ಎಲ್ಲವನ್ನು ತಿಳಿದಿರುವವ, ತಮ್ಮ ಅಂತರ್ಯಾಮಿಯಾದ ಶ್ರೀಹರಿಯಲ್ಲಿ ಪೂರ್ಣವಾದ ಭಕ್ತಿಯಿಂದ ಮನಸ್ಸನ್ನು ಹೊಂದಿದವರಾಗಿ, ದೇಹಾಭಿಮಾನವನ್ನು ಬಿಟ್ಟವರಾಗಿ, ನಿಷಿದ್ಧವಾದ ಇಚ್ಛೆ ಮತ್ತು ವಿಷ್ಣು ವೈಷ್ಣವ ದ್ವೇಷ ಇವುಗಳಿಂದ ರಹಿತವಾದ ಎಲ್ಲ ಪದಾರ್ಥಗಳಲ್ಲೂ ಇರುವ ಶ್ರೀಹರಿಯ ರೂಪಗಳಲ್ಲಿ ನಿರ್ದೋಷತ್ವ ಮತ್ತು ಗುಣಪೂರ್ಣತ್ವ ಮೊದಲಾದ ರೀತಿಯಲ್ಲಿ ಸಮತ್ವ ಜ್ಞಾನಯುಕ್ತವಾದ ಮನಸ್ಸಿನಿಂದ ಭಗವಂತನಲ್ಲಿ ಭಕ್ತಿ ಮಾಡಿ ಭಗವತ್ ಪ್ರಾಪ್ತಿ ರೂಪವಾದ ಭಗವತಿಂ ಗತಿಂ ಮೋಕ್ಷವನ್ನು ಹೊಂದಿದರು ಎಂದು ಕರ್ದಮ ಋಷಿಗಳ ಭಗವಂತನನ್ನು ಕಂಡಿದ್ದು ಇಲ್ಲಿ ತಿಳಿಸಿದ್ದಾರೆ ವೇದವ್ಯಾಸ ದೇವರು. ಅದನ್ನು ಮತ್ಸ್ಯ ಪುರಾಣದಲ್ಲಿ ಹೇಗೆ ಕಂಡರು, ಯಾರನ್ನು ಕಂಡರು? ಅನನ್ಯಾಧೀನ ಅಂದರೆ ಬೇರೆ ಅಧೀನ ಇಲ್ಲದೇ ಇರತಕ್ಕಂಥವನು ಯಾರವನು? ಹರಿ. ಈ ಹರಿಯನ್ನು ಎಲ್ಲರೂ ಈ ರೀತಿ ಉಪಾಸನೆ ಮಾಡಬೇಕು. ಇದನ್ನು ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತಿಳಿಸಿದ್ದಾರೆ. ಅಂದರೆ ಅರ್ಥ ಏನು? ನಮ್ಮೊಳಗಡೆ ಇರತಕ್ಕಂಥ ಪುರುಷೋತ್ತಮ ನಮ್ಮ ಅಧೀನ ಅಲ್ಲ, ಭಗವಂತನ ಅಧೀನ ನಾವು. ಇಂದಲ್ಲ ಹಿಂದಲ್ಲ ಮುಂದು ಸಕಲ ಕಾಲದಲ್ಲೂ ಸಹ ಅವನ ಅಧೀನದಲ್ಲಿಯೇ ನಾವು ಇರುವಂತಹವರು. ಪ್ರತಿ ಕ್ಷಣದಲ್ಲಿಯೂ ಸಹ ಅಧೀನತ್ವದಿಂದಲೇ ನಡೆಯುವರು. ಅವನ ಅಧೀನವಿಲ್ಲದೆ ಯಾವ ತೃಣವೂ ಅಲ್ಲಾಡದು ಎಂಬ ನಿಶ್ಚಿತ ಜ್ಞಾನವನ್ನು ಹೊಂದಿ ಭಗವಂತನನ್ನು ಉಪಾಸನೆ ಮಾಡುವುದೇ ಶ್ರೇಷ್ಠವಾದ ಬಿಂಬೋಪಾಸನೆ ಎಂದೆನಿಸಿಕೊಳ್ಳುತ್ತದೆ. ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಬಿಂಬೋಪಾಸನೆಯ ರುಚಿಯನ್ನು ಇಲ್ಲಿ ತೋರಿಸಿದ್ದಾರೆ. ನಾವು ಬಾಹ್ಯ ರೂಪವನ್ನು ಎಷ್ಟೇ ರೂಪವನ್ನು ಚಿಂತಿಸಿದರೂ ಕಂಡರೂ, ಯಾವ ಅವತಾರ ರೂಪಗಳನ್ನು ಕಂಡರೂ ಸಹ ಭಗವಂತನ ಅಪರೋಕ್ಷ ಹೃದಯ ಆಕಾಶದಲ್ಲಿ ಬಿಂಬರೂಪ ದರ್ಶನ ಮಾಡಿಕೊಳ್ಳದಿದ್ದರೆ ಮೋಕ್ಷ ಎಂಬತಕ್ಕಂಥದ್ದಾಗುವುದಿಲ್ಲ.
ಹೃದಯದಲ್ಲಿರ್ತಕ್ಕಂತಹ ಭಗವಂತನನ್ನು ತಿಳಿಯುವ ಮುಂಚಿತವಾಗಿ ನಾವು ಭಗವಂತನ ಗುಣವನ್ನು ಚೆನ್ನಾಗಿ ತಿಳಿದಿರಬೇಕು. ಭಗವಂತ ಸ್ವಾಮಿ, ಮಮ ಸ್ವಾಮಿ ಹರೇ ನಿತ್ಯಂ ಎಂಬತಕ್ಕಂಥ ನಿಶ್ಚಯ ಭಾವವಿರಬೇಕು. ಅದನ್ನು ವಿಶೇಷಾಕಾರವಾಗಿ ಅನನ್ಯಾಧೀನತ್ವ, ಬೇರೆಯವರ ಅಧೀನ ಇಲ್ಲದೇ ಇರತಕ್ಕಂಥದ್ದು ಈ ಸ್ವಾಮಿಯ ಲಕ್ಷಣ. ಸ್ವೇಚ್ಛಾನುಸಾರಿತ್ವ, ಭಗವಂತನ ಇಚ್ಛೆಯಿಂದಲೇ ನಡೆಯುವ, ಯಾರು ಪರರು ಭಗವಂತನ ಇಚ್ಛೆಯನ್ನು ಅಲುಗಾಡಿಸಲಾರರು, ಯಾರಿಗೂ ಆ ಶಕ್ತಿ ಇಲ್ಲ, ಎಲ್ಲರೂ ಅವನ ಇಚ್ಛೆಯಂತೆ ನಡೆಯುವರು ಎಂಬ ಮಾರ್ಗವೇ ಪುರಾಣ ಪುರುಷೋತ್ತಮ ಎಂಬತಕ್ಕಂಥದ್ದು. ಇದು ನಾವು ಕೇಳಲು ನೋಡಲು ಅತಿ ಚಿಕ್ಕದಾಗಿದ್ದರೂ ಸಹ ಅತಿ ಮಹತ್ತಾದ ಶಕ್ತಿಪೂರಿತವಾಗಿರ್ತಕ್ಕಂಥ ಬೀಜ ರೂಪವಾಗಿರ್ತಕ್ಕಂಥ ಮಂತ್ರ ಉಪಾಧಿಯಲ್ಲಿರ್ತಕ್ಕಂಥ ಶಬ್ದವಾಗಿದೆ. ಅದನ್ನು ಪುರಾಣ ಪುರುಷೋತ್ತಮ ಎಂದು ಹೇಳಿದ್ದಾರೆ. ಪುರಾಣದಲ್ಲಿ ಅಂದರೆ ಭಾಗವತ ಪುರಾಣದಲ್ಲಿ ಉಕ್ತವಾದ ಪುರುಷೋತ್ತಮ ಅಂದರೆ ಭಗವಂತ, ಸ್ವತಂತ್ರನಾದ ಭಗವಂತ ಹರಿ, ಅವನ ಲಕ್ಷಣವನ್ನು ಇಲ್ಲಿ ತಿಳಿಸಿಕೊಟ್ಟಂತೆ ಆಗುತ್ತದೆ. ಈ ಲಕ್ಷಣವನ್ನು ಬಿಂಬಾನುಸಂಧಾನ ರೂಪಕವಾಗಿ ಮಾಡಿದಾಗ ನಮಗೆ ನಿಶ್ಚಲವಾದ ಸ್ವರೂಪ ಆವಿರ್ಭಾವ ರೂಪವಾದ ಮೋಕ್ಷ ದೊರೆಯುವುದರಲ್ಲಿ ಸಂಶಯವಿಲ್ಲ. ಇದೇ ಮುಖ್ಯ ಪ್ರಯೋಜನವಾಗಿರುವುದರಿಂದ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತೋರಿಸಿದ್ದಾರೆ. ಇಂತಹ ವಿಶೇಷ ಜ್ಞಾನವನ್ನು ತಿಳಿಸುವ ಶ್ರೀ ಪುರಂದರದಾಸರಿಗೆ ಅನಂತ ಅನಂತ ನಮಸ್ಕಾರಗಳು ಮಾಡಿ, ಇಂಥ ವಿಶೇಷ ಜ್ಞಾನ ತಿಳಿಸಿದು ಈ ಮನುಷ್ಯ ಶರೀರ ಬಂದಿದ್ದರಿಂದ ಮನುಷ್ಯ ಶರೀರ ಕಾರಣವಾದ ತಂದೆ ತಾಯಿಗಳ ಅನುಗ್ರಹ ರೂಪವನ್ನು ನಾವು ಚಿಂತನೆ ಮಾಡಿ, ತಂದೆ ತಾಯಿಗಳಿಗೆ ಇರುವಿಕೆಗೆ ಸಹಾಯಕರಾದ ಅನೇಕ ಗುರು ಹಿರಿಯರ ಸ್ಮರಣೆಯನ್ನು, ಅನುಗ್ರಹ ರೂಪವನ್ನು ಸ್ಮರಿಸುತ್ತಾ, ಇವರಲ್ಲಿ ನಿಂತಾಡಿದ ತತ್ವಾಭಿಮಾನಿ ದೇವತೆಗಳು ನಿತ್ಯ ನಿರಂತರ ನಮ್ಮ ಸುತ್ತಮುತ್ತಲು ಮೇಲೆ ಕೆಳಗೆ ಒಳಗೆ ಹೊರಗೆ ಎಲ್ಲ ಕಡೆಯೂ ನಿಂತು ಭಗವಂತನ ಆಜ್ಞೆಯಂತೆ ನಮ್ಮಲ್ಲಿ ಈ ಕೃತವನ್ನು ಮಾಡಿಸ್ತಾ ಇದ್ದಾರೆ, ಶಬ್ದವನ್ನು ಕೇಳಿಸ್ತಾ ಇದ್ದಾರೆ. ಆದರೂ ಅವರು ಅವ್ಯಕ್ತರು, ಎಲ್ಲ ದೇವತೆಗಳು ಕಣ್ಣಿಗೆ ಕಾಣದಂತೆ ಈ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ. ಯಾಕೆ ಈ ರೀತಿ ಇದ್ದಾರೆ ಅಂದರೆ, ದೇವತೆಗಳಾಗಲಿ, ಮುಖ್ಯ ಪ್ರಾಣದೇವರಾಗಲಿ, ಭಗವಂತನಾಗಲಿ ಎಲ್ಲರೂ ಅವ್ಯಕ್ತರು. ಆ ಅವ್ಯಕ್ತತನದಲ್ಲೂ ಸಹ ಭಗವಂತ ಯಾರ ಅಧೀನವೂ ಇಲ್ಲದೆ ಇರ್ತಕ್ಕಂಥ ಅವ್ಯಕ್ತ ಗುಣ ಇರ್ತಕ್ಕಂಥ ಭಗವಂತನ ಗುಣ ಮಾತ್ರ. ಅವರ ಅನುಗ್ರಹದಿಂದ ದೇವತೆಗಳು ಅವ್ಯಕ್ತರಾಗಿದ್ದಾರೆ, ವಾಯುದೇವರು ಅವ್ಯಕ್ತರಾಗಿದ್ದಾರೆ.
ಅವ್ಯಕ್ತರಾಗಿದ್ದು ನಮ್ಮ ಮೇಲೆ ಪರಿಣಾಮವನ್ನು ಬೀರಿ ಭಗವಂತನ ಆಜ್ಞೆಯಂತೆ ವಿಶೇಷಾಕಾರವಾಗಿ ಭಗವಂತನ ಜ್ಞಾನವನ್ನು ಪುರಂದರದಾಸರ ಮೂಲಕ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇವರೆಲ್ಲರೂ ಅಸ್ವತಂತ್ರರು. ಸ್ವತಂತ್ರರಾದ ಲಕ್ಷ್ಮೀನಾರಾಯಣ ಮಾತ್ರ ಅವನು ಸಹ ಅವ್ಯಕ್ತ, ಅವಿಕಾರಿ, ನಿತ್ಯ, ಸ್ವತಂತ್ರ ಪ್ರಭು. ಇವನೇ ನಮ್ಮ ಬಿಂಬರೂಪ. ಇವನು ನಾವು ಕಾಣಲು ಪರಿತಪಿಸುವಾಗ ನಿಶ್ಚಿತವಾದ ಜ್ಞಾನ ಬೇಕಾಗಿರುವುದರಿಂದ ಎಲ್ಲ ಗುರುಗಳ ಮೂಲಕ ಭಗವಂತನ ಲಕ್ಷಣವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಇಂತಹ ಪ್ರಭುವಿಗೆ ನಾವು ಏನು ಮಾಡಬೇಕು, ಏನು ಕೊಡಬೇಕು, ಹೇಗೆ ಆರಾಧಿಸಬೇಕು, ನಮ್ಮಲ್ಲಿ ಮಾಡುವುದಕ್ಕೆ ಏನೂ ಶಕ್ಯವಿಲ್ಲ. ಎಲ್ಲ ಗುರುಗಳ, ದೇವತೆಗಳ, ಮಾತಾಪಿತರರ ಅವರ ಋಣ ಅನುಗ್ರಹ ರೂಪವನ್ನು ಚಿಂತಿಸುವುದೇ ಕೃತಸ್ಮರ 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 ಸ್ಮರಣೆ ಮಾಡುವುದು. ಮತ್ತು ಭಗವಂತನಲ್ಲಿ ಭೂಯಿಷ್ಟಾಂತ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತ ನಮ ಉಕ್ತಿಮಿದೇಮ ಎಂದು ಹೇಳಿ ವಿನಮ್ರವಾಗಿ ನಮಿಸುವುದೇ ನಮ್ಮ ಸಕಲ ಕರ್ತವ್ಯಗಳು. ಇದು ಬಿಟ್ಟು ಬೇರೆ ಕರ್ತವ್ಯವೇ ಇಲ್ಲ. ಏಕೆಂದರೆ ಇದು ಬಿಟ್ಟು ಬೇರೆ ಮಾಡಕ್ಕೆ ನಮಗೆ ಯಾವ ರೀತಿಯಲ್ಲಿ ಶಕ್ಯವೂ ಇಲ್ಲ. ಭಗವಂತನ ಅಪೇಕ್ಷಿಸುವುದು ಸಕಲ ಅವಯವದಿಂದ ಸಕಲ ರೀತಿಯಲ್ಲಿ ಭಗವಂತನ ಶರಣ ಹೊಂದುವುದು. ಆ ಶರಣ ಹೊಂದುವುದೇ ಭಗವತ್ ಪ್ರಣಾಮ. ಭೂಯಿಷ್ಟಾಂತರ ಮುಕ್ತಿ ವಿಧೇಯಮ ಎಂಬತಕ್ಕಂಥದ್ದನ್ನು ಸಹ ಅಪೌರುಷೇಯವಾದ ವೇದ ವಾಕ್ಯದಿಂದಲೇ ಭಗವಂತ ತಿಳಿಸಿಕೊಟ್ಟಿದ್ದಾನೆ. ಅದನ್ನೇ ಭಗವಂತನಿಗೆ ಒಪ್ಪಿಸುವುದಾಗುವುದು. ಭಾರತೀಯ ರಮಣಕ್ಕೆ ಪ್ರಾಣಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.